ನಿನ್ನೆ ಸಹ ಹೇಳಿದ್ದೇನೆ ಬ್ರೇಕ್ ಇಲ್ಲ ಅಂತ. ಅಲ್ಲಿ ಹೋದಾಗ ಈಗ ಹೇಳಿದರು ಕರೆಕ್ಟ್ ಇದೆ, ಹೋಗಿ ನೀವು.
ujire ಕಾಲೇಜಿನ ಮುಂಭಾಗದಲ್ಲಿ K S R T C bus ಮತ್ತು ಕಾರು ಪರಸ್ಪರ ಅಪಘಾತಕ್ಕೆ ಸಂಭವಿಸಿದ್ದು, ಇದೀಗ ನಾವು dharmasthala, ಪುತ್ತೂರು, ವಿಟ್ಲ, ಪೆರ್ಲ, ಕಾಸರಗೋಡಿಗೆ ತೆರಳುವಂತಹ ಆ ಒಂದು ವೆಹಿಕಲ್ ಅನ್ನು ತೋರಿಸ್ತಾ ಇದ್ದೀವಿ. ಕೆ ಹತ್ತೊಂಬತ್ತು ಎಫ್ ಮೂವತ್ತ ಮೂರು ಇಪ್ಪತ್ತೆರಡು ಈ ಒಂದು K S R T C ಬಸ್ಸನ್ನು ನಾವೀಗ ನೋಡ್ತಾ ಇದ್ದೀವಿ. ಈ ಬಸ್ ಈಗಾಗಲೇ ಒಂದು ಅಪಘಾತ ನಡೆದಿದೆ. ಇಲ್ಲಿ ಅಪಘಾತ ನಡೆದಿರೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕೆ ಎಸ್ ಆರ್ ಟಿ ಸಿಯ ಬಸ್ಸಿನಲ್ಲಿ ಬ್ರೇಕ್ ಇರಲಿಲ್ಲ ಅನ್ನುವಂತಹದ್ದು. ಯಾಕಂದ್ರೆ ಬ್ರೇಕ್ ಇಲ್ಲ ಅನ್ನುವಂಥದ್ದನ್ನು ತಾನು ಕಂಪ್ಲೇಂಟ್ ಕೂಡ ಮಾಡಿದ್ದೇನೆ, ಆದರೆ ಯಾವುದೇ ರೀತಿಯಂಥ response K S R T ಸಿಯಿಂದ ಅಥವಾ dharmasthala ಡಿಪೋದಿಂದ ನೀಡಲಿಲ್ಲ ಅನ್ನುವಂಥದ್ದನ್ನು ಈ ಒಂದು ಕೆ ಎಸ್ ಆರ್ ಟಿ ಸಿಯ ಡ್ರೈವರ್ ನಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದಾರೆ. ನೋಡು, ಅವ್ರ ಹತ್ರ ಮಾತಾಡಿಸುವ.
ಲಿಂಗಪ್ಪ ಗೌಡ.
ಹಾಂ, ಎಷ್ಟು ವರ್ಷದಿಂದ K S R T C driver?
ನಾನು ಮೂರು ವರ್ಷದಿಂದ.
ಓಕೆ, ಏನಾಗಿದೆ?
ಗಾಡಿ ನಿನ್ನೆ ಸಹ ಹೇಳಿದ್ದೇನೆ ಬ್ರೇಕ್ ಇಲ್ಲ ಅಂತ.
ಹಾಂ
ಇವತ್ತು ನಿನ್ನೆ ಬರೆದು ಕೊಟ್ಟಿದ್ದೇನೆ ಗಾಡಿ ಸರಿ ಇಲ್ಲ ಅಂತ.
ಹ್ಞೂ
ಈಗ ಮತ್ತೆ ಡಿಪ್ಪೋಗೆ ಹೋಗಿ ರೆಡಿ ಮಾಡ್ಕೊಂಡು ಬಂದೆ, ಬ್ರೇಕ್ ಹಿಡಿಯೋದಿಲ್ಲ. ಅವರು ಕರೆಕ್ಟ್ ಇದೆ ಅಂತ ಹೇಳಿ ಕರೆಯಿಸ್ತಾರೆ ನಮ್ಮನ್ನು. ಯಾವ ತ ಆಗಿನ ತೊಂದರೆನೇ ಗಾಡಿಯಲ್ಲಿ.
ಓಕೆ, ಡಿಪೋದವರು ಕರೆಕ್ಟ್ ಇದೆ ಅಂತ ಹೇಳ್ತಾರೆ.
ಹಾಂ ಹಾಂ ಕರೆಕ್ಟ್ ಇದೆ ಅಂತ ಹೇಳ್ತಿದ್ದಾರೆ.
ಓಕೆ, ಈಗ ಎಂತ ಈಗ ಏನು ಪ್ರಾಬ್ಲಮ್ ಆಗಿದೆ?
ಬ್ರೇಕ್ ಅಲ್ಲಿಂದ ಹೊಡಿತಿದ್ದೇನೆ, ಗಾಡಿ ನಿಲ್ಲಿಲ್ಲ, ಬಂದು ತಾಗಿದೆ ಅಷ್ಟೆ.
ಹ್ಞೂ ಆಗಿದೆ.
ಹಾಂ,
ಓಕೆ, ಈಗ ಡಿಪೋದಲ್ಲಿ ಹೇಳಿದರೆ ಏನು ಹೇಳ್ತಾರೆ?
ಅವರು ರೆಸ್ಪಾನ್ಸೇ ಮಾಡ್ತಿಲ್ಲ. ಏನು ಏನು ಸೀದಾ ಅವರಷ್ಟೇ ಅವ್ರು ಬಂದು ಫೋಟೋ ತೆಗೆದು ಸೀದಾ ಹೋಗ್ತಾರೆ.
ಓಕೆ,
ನೀವು ಯಾಕೆ ತಂದದ್ದು ಅಂತ ಈಗ ಕೇಳ್ತಿದ್ದಾರೆ, ಗಾಡಿ ಯಾಕೆ ತಂದದ್ದು.
ಯಾರು ನಿಮ್ಮ ಹತ್ರನೇ ತಗೋ?
ಹಾಂ, ನಮ್ಮ ಅವರು ಅಲ್ಲಿ ಹೋದಾಗ ಈಗ ಹೇಳಿದರು ಕರೆಕ್ಟ್ ಇದೆ ಹೋಗಿ ನೀವು ಅಂತ.
ಹಾಂ
ಈಗ ಹೇಳ್ತಾರೆ ಬಂದು ನೀವು ಯಾಕೆ ತಂದದ್ದು ಅಂತ ಗಾಡಿ ಅಂತ.
ಹ್ಞೂ
ನಮ್ಮ ಮೇಲೆ ಎಲ್ಲ ಹೇಳ್ತಾರೆ ಕಂಪ್ಲೇಂಟ್. ಮೆಕ್ಯಾನಿಕರು ಎಂಥ ಕೆಲಸವನ್ನು ಮಾಡುವುದಿಲ್ಲ.
ಯಾವ ಡಿಪೋ ಗಾಡಿ?
dharmasthala ಡಿಪೋ ಗಾಡಿ.
ಏನು ಹೆಸರು?
ನಮ್ಮದು ಶಿವಕುಮಾರ್ ಅಂತ
ಓಕೆ, ಏನು ಏನಾಯಿತು?
ಸರ್. ನಾವು ಆರ ನಾವು dharmasthala ದರ್ಶನ ಮಾಡಿಕೊಂಡು mangalore ಹೋಗ್ತಾ ಇದ್ವು. ಹೋಗ ಬ ನಾವು ಆಪೋಸಿಟ್ ನಮ್ಮ ಮನೆ ಮುಂದ್ಗಡೆ ಒಂದು K S R T C bus ಮುಂದೆ ಹೋಗ್ತಾ ಇದ್ವು ನಾವು. K S R T C ಅವರು ನಿಂತ್ಕೊಂಡ್ರು ಅಲ್ಲಿ ಒಂದು ಜನಗಳ ಜನಗಳಿಗೆ ಇಳಿಸೋಕ್ಕೆ. ಇವರು ಹಿಂದ್ಗಡೆಯಿಂದ ಬಂದು ಬ್ರೇಕ್ ಫೇಲ್ ಆಯಿತು ಅಂತ ಬಂದು ಹೊಡೆದ್ರು ಸರ್.
ಓಕೆ, ಈಗ ಏನು ಹೇಳ್ತಾರೆ ಅವರು?
ಹಾಂ ಸರ್, ಇವರೇ ನಾನು ಗಾಡಿ ರೆಡಿ ಮಾಡಿಸ್ಕೊಡಿ ಅಂತ ಹೇಳಿದೆ ಮಾನವೀಯತೆಯಲ್ಲಿ. ಅವರಿಲ್ಲ, ನಮ್ಮ ನಮಗೆ ರೆಡಿ ಮಾಡಿಕೊಡೋಕ್ಕಾಗಲ್ಲ, ಕೇಸ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ
ಓಕೆ, ಕೇಸ್ ಮಾಡ್ತೀರಿ.
ಸರ್. ಇನ್ನು ಎಂತ ಮಾಡೋದು, ನನ್ನ ಗಾಡಿ ರೆಡಿ ಆಗಬೇಕಲ್ಲ ಸರ್.
ಊರು ಯಾವುದು?
ನಮ್ಮದು ಹಾಸನ್.
ಹಾಸನ.
ಹ್ಞೂ
dharmasthala ದರ್ಶನ ಆಗಿ ವಾಪಸ್ ಹೋಗುವವರಾ?
ದರ್ಶನ ಆಗಿ ಈಗ ಮಂಗಳೂರಿಗೆ ಇದು ಎನ್ ಎಫ್ I ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದು.
ಎಸ್, ನೋಡಿ, ಆ K S R T C driver ಹೇಳೋ ಪ್ರಕಾರ ಮತ್ತು ಅವರ ಎದುರು ಪಾರ್ಟಿಯು ಕೂಡ ಮಾತನಾಡ್ತಾ ಇದ್ದಾರೆ, ನಮ್ಮ ಹತ್ರ ಮಾತಾಡಿದರು. ಇವರಿಬ್ಬರೂ ಕೂಡ ಹೇಳ್ತಾ ಇದ್ದಾರೆ ಏನು ಅಂತಂದರೆ ಅಲ್ಲಿ ಬ್ರೇಕ್ ಇರಲಿಲ್ಲ ಅಂತ. ಬ್ರೇಕ್ ಇಲ್ಲ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯಲ್ಲಿಯೂ ಕೂಡ ರೆಸ್ಪಾನ್ಸ್ ಸರಿಯಾಗಿ ಮಾಡಲಿಲ್ಲ, ತಗೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಈ ಆಕ್ಸಿಡೆಂಟ್ ಆದ ನಂತರ ನೀನು ಯಾಕೆ ಬಸ್ಸನ್ನು ತೆಗೆದುಕೊಂಡು ಬಂದೆ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೆ ಎಸ್ ಆರ್ ಟಿ ಸಿಯ ಡ್ರೈವರ್ ಆದಂಥ ಲಿಂಗಪ್ಪ ಅವರ ಮಾತು. ಇದಕ್ಕೆ ಕೂಡಲೇ ಕೆ ಎಸ್ ಆರ್ ಟಿ ಸಿಯ ಪ್ರಮುಖರು ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಯಾಕೆಂತಂದ್ರೆ ಒಂದು ವೇಳೆ ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲದಿದ್ದರೆ ಯಾರು ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ, ಅಥವಾ ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಈ ಒಂದು ಕನ್ಫರ್ಮ್ ಆಗಬೇಕು, ಅದರದ್ದು ತನಿಖೆ ಆಗಲೇಬೇಕು. ಒಂದು ವೇಳೆ ಬ್ರೇಕ್ ಇಲ್ಲದೇ ಇದ್ದರೆ ಆ ಗಾಡಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅಲ್ಲಿಯ ವ್ಯವಸ್ಥಾಪಕರು ಬಿಟ್ಟಿದ್ದು ಹೇಗೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಅದರ ಜೊತೆಗೆ ಈಗ ಇವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಬ್ರೇಕ್ ಇಲ್ಲದ ಗಾಡಿಯನ್ನು ತೆಗೆದುಕೊಂಡು ಯಾಕೆ ಹೋಗಿದ್ದಿ ಅನ್ನುವಂಥ ರೀತಿಯಲ್ಲಿ ಇವರನ್ನು ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನಾನು ಬರೆದು ಕೂಡ ಕೊಟ್ಟಿದ್ದೆ, ಆದರೆ ಅವರು ಸರಿಯಾಗಿ ಮಾಡಲಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇರೋದ್ರಿಂದ ಇದು ಬಹಳಷ್ಟು ದೊಡ್ಡ ಒಂದು ಅಚ್ಚರಿಗೆ ಕಾರಣ ಆಗಿದೆ. ಇಂತಹ ಅಪಘಾತಗಳಿಗೆ ಇಂತಹ ಅಸಡ್ಡೆಗಳು ಕಾರಣ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Ujire.